ಸರ್, ಅದನ್ನ ಡಿಸ್ಕಸ್ ಮಾಡಕ್ ಬಂದಿಲ್ಲ. ಏನು ಸಮಸ್ಯೆ
ನಾನಿಲ್ಲಿ ಒಂದು ಸೈಟ್ ಹಾಕತ್ತಾ ಇದ್ದೀನಿ, ನಲ್ವತ್ತು ಮೂವತ್ತಕ್ಕೆ ಹಾಕತ್ತಾ ಇದ್ದೀನಿ ಸರ್ ಅಷ್ಟೇ.
ರಚಯ? ಏನು ಗೊತ್ತಾ,
ಹೆಂಗ್ರಿ ಹಾಕೊಳ್ತೀರಾ ಕಾನೂನಲ್ಲಿ ಹೆಂಗೆ?
ಗೋ ಮಾಡಲ್ಲ ಸರ್, ನನಗೆ ಜಾಗ ಇಲ್ಲ.
ಸುಮ್ಮನೆ ನಾನು ಹೇಳ್ತೀನಿ ಕೇಳು ರಚಯ, ಇವು ವಿವಿಧ ಉದ್ದೇಶಕ್ಕೆ ಮಾಡ ಅಂತ
ಸುಮ್ಮನೆ ಏನನ್ನು ಮಾತಾಡಬಾರ್ದು, ಅನಾವಶ್ಯಕವಾಗಿ ಏನೂ ಮಾತಾಡಬೇಡಿ.
ಹಾಂ ಹೇಳಿ
ಈಗ ಸರ್ಕಾರದ ಉದ್ದೇಶ ಏನಿದೆ ಗೊತ್ತಾ?
ನೀನು ಮಾಡೋದು
ಹೋಗ್ಲಿ, ನಿಮ್ಮ ಇಷ್ಟ ಬಂದಂಗೆ ಹಾಕೊಳಕಿದ್ಯಾ?
ಹೇಳಿ ಆಯಿತು.
ರಚಯ, ನಿಂದು ಆಲ್ರೆಡಿ ಐತಲ್ವ ಅಲ್ಲಿ
ಈಗ ನೀವು ನನ್ನ ಕೇಳಿದ್ರಲ್ವಾ ಸೈಟ್ ಹಾಕ್ಕೋತಾ ಇದ್ದೇನೆ ಅಂದ್ಬಿಟ್ಟು, ಇವ್ರು ಏಕಾಏಕಿ ಬಂದು ಇದು ಹೆಂಗೆ ಕ್ಲೀನ್ ಮಾಡಿಸಿದರು?
ಯಾರಿಗೇನು ಮಾಡಿಲ್ಲ ಬಿಡಿ, ಅವ್ರೇನು ಕ್ಲೀನ್ ಮಾಡ್ಕೊಟ್ರು, ಅವ್ರೇನು ಮಾಡ್ಕೊಂಬಿಟ್ರಾ?
ಹೇಳೈತ್ರಿ ಸಾಹೇಬ್ರ ಹತ್ರನೇ
ಮ
ಸರ್ ನಾವು
ಕರ್ಸಿಸ್ಬಿಟ್ಟು.
ಮಾಡ್ಕೊಂಡಿಲ್ವಲ್ಲ.
ಸರ್ ಒಂದು ನಿಮಿಷ ಸರ್,
ಇದು
ಸಸ್ಕೊಳ್ ಸರ್ ಅನುಭವದಲ್ಲಿ ಸಸ್ಕೊಳ್ ನೆಡ್ತೀವಿ ಸರ್.
ಕಾಂಪ್ಲಿಕೇಟೆಡ್ ಆಗಿ ರಚಯ
ಹಾಂ
ಇಲ್ಲಾಂದ್ರೆ ಬಡವ್ರಿಗೆ ಹಂಚಿ ಅಂದ್ರೆ
ಕೇಳಪ್ಪ.
ಏನು ನೀವು ಮಾಡಲೇಬೇಡ್ರಿ, ಯಾರು ಏನು
ಜಗದೀಶ್ ಒಂದು ನಿಮಿಷ,
ಹ್ಞೂ
ಮಾಡಬೇಡಿ ಈ ಜಾಗನ, ಯಾರು ಮುಟ್ಬೇಡಿ ಜಾಗನ.
ಜಗದೀಶ್ ಒಂದು ನಿಮಿಷ. ಸಾಹೇಬ್ರ ಹತ್ರನ ಇವ್ರನ್ನ ಕರ್ಕೊಂಡು ಹೋಗಿದ್ದೆ.
ನೀವು ಫಿಫ್ಟಿ ಸೆವೆನ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಅದು
ಹ್ಞೂ
ನೀವು ಯಾವುದೇ ಕಾರಣಕ್ಕೂ ಇನ್ನೊಂದು ಥರದಾದ್ರು ಮತ್ತೊಂದು ಥರದ್ದು ಏನು ಅಲ್ಲಿ ಚಟುವಟಿಕೆ ಮಾಡಿಕೊಡ್ದಂತ ಸಾಹೇಬ್ರ ಇವ್ರಿಗೆ
ಬಿಡಿ, ಅದು ಬೇರೆ ಆಗ್ತದೆ.
ಹ್ಞೂ ಓಕೆ
ನೇರವಾಗಿ ಹೇಳಿದ್ರು, ಆಯಿತಾ? ಆಮೇಲೆ ಇನ್ನೊಂದು ಹೇಳೈತೆ ಏನಂತ, ಪಂಚಾಯತಿಲಿ ನೀವು ಪ್ರೊಸೀಡಿಂಗ್ಸ್ ಮಾಡ್ಕೊಂಡು ಯಾರು ಬಡಹೀನರಾಗಿದ್ದಾರೋ ಅವ್ರಿಗೆ ಬೇಕಾದ್ರೆ ಸೈಟ್ ಹಂಚಿಕೆನ ಮಾಡೋದ್ರ ಬಗ್ಗೆ ನಿಮಗೆ ಪವರ್ಸ್ ಇಲ್ಲ, ನಮಗೆ ಬೇಕಾದ್ರೆ ಪ್ರೊಸೀಡಿಂಗ್ ಮಾಡಿ ಕಳಿಸಿ.
ಹ್ಞೂ ಹ್ಞೂ ಸರಿನಾ?
ಅದನ್ನೇ ಅವರು ಒಪ್ಕೊಂಡವ್ರೆ ಕಣ್ರಿ, ಅವ್ರು
ರೈಟ್ಸ್ ಇಲ್ಲ, ಸರಿನಾ?
ಸರ್
ಒಪ್ಕೊಂಡವ್ರೆ.
ಹಾಂ
ಪಂಚಾಯತಿಲಿ ರಿಸಲ್ಯೂಷನ್ ಮಾಡಿ ಕಳಿಸ್ಬೋದು
ಎಲ್ಲಿ ತನಕ ಇದೆಯಪ್ಪ ಇದು ಜಾಗ?
ಮಾಡಿ ಮಾಡಿ
ಮಾಡಿ
ಬನ್ನಿ ಸರ್, ಬನ್ನಿ.
ಮಾಡಿ ಕಳಿಸಿ ಕಳಿಸಿ.
ದಿಶಾಂಕ್ ಓಪನ್ ಮಾಡಿ ಸರ್, ದಿಶಾಂಕ್
ಮಾಡಿದ್ದೀನಿ ಕಣಪ್ಪ.
ಓಪ್ ಮಾಡಿ ಸರ್.
ಓಪನ್ ಮಾಡಿ ಸರ್.
ರಾಚಯ್ಯ ಇಲ್ಲೋಡಿಲಿ, ಜ ಸಮಸ್ಯೆ ಏನು
ಬೈಲಿ ಜಾಗ ಬಿಡು. ಈಗ ಏನ್ ನಿಮಗೆ ಮಾಹಿತಿ ಬೇಕು, ಮಾಹಿತಿ ಅಷ್ಟೇ ಕೇಳ್ತಾ ಇರ್ತೀವಿ, ಜಾಗದ ಸಮಸ್ಯೆ ಎಲ್ಲ ನಿನಗೆ.
ಇಲ್ಲೋಡಿಲಿ ಇಲ್ಲೋಡಿಲಿ
ಸುಮ್ಮನೆ ಯಾಕೆ ಕಾಂಪ್ಲಿಕೇಟೆಡ್ ಮಾಡ್ಕೋತೀಯ?
ಹ್ಞೂ
ಇಲ್ಲೋಡಪ್ಪ ಸರ್, ಇದು ಇದು ಐನೂರ ನಲವತ್ತೊಂದು ಸರ್.
ನಾವೆಲ್ಲಿ ನಿಂತಿದ್ದೀವಿ?
ಇಲ್ಲಿಗೆ ಐನೂರ ನಲವತ್ತೊಂದರಲ್ಲಪ್ಪ.
ರೋಡಲ್ಲಿ ನಿಂತಿದ್ದೀವಿ ಸರ್. ಇದು ಇಲ್ಲಿ ರೋಡ್
ಯೋ
ಏಯ್ ಒಂದ್ ನಿಮಿಷ
ಅಂಚಲ್ಲಿ,
ಇಲ್ಲೇ ಮಾರಯ್ಯ, ಈ ಐನೂರ ನಲವತ್ತೊಂದು ರೋಡಲ್ಲಿ ಎಲ್ಲಿ ನಿಂತಿದ್ವಿ ನಾವು?
ಸುಮ್ಮಿರ್ಲಾ, ಒಂದ್ ನಿಮಿಷ ಸುಮ್ಮಿರ್ಲಾ.
ಇಲ್ಲೋಡು ಒಳಗಡೆ.
ಅಂಚಲ್ಲಿ ಅಂಚಲ್ಲಿದೆ ಸರ್.
ಇಲ್ಲಿ
ಹ್ಞೂ ರೀ, ಒಂದು ನಿಮಿಷ ಇರ್ರಿ.
ಇದು ಇನ್ನೂ ಕೆಳಗಡೆ ಬೀಳುತ್ತೆ.
ಎಲ್ಲಿ
ಇದು ಇದು ಐನೂರ ನಲ್ವತ್ತೊಂದು, ಇದು ನಲ್ವತ್ತು ಆ ಕಡೆ ಕೆಳಗಡೆ ಬೀಳುತ್ತೆ.
ಬಂದೆ
ನಿಮಿಷ ಸುಮ್ಮಿರ,
ನಾನು ನಾನು ಹೇಳೋದು ಕೇಳ್ತಾ ಇದೀಯ ನೀನೀಗ?
ಇಲ್ಲೇ ಅನ್ಕಣ
ಥೋ ತಡ್ರಿ.
ನೀನು ನೀನು ಜಾಸ್ತಿ ಟೆನ್ಷನ್ ತಗೋಬೇಡ.
ಹಾಂ, ಇಲ್ಲೋಡಿಲಿ, ಇದು ರಸ್ತೆ ಅಲ್ವಾ?
ಹ್ಞೂ
ಇದು ಐನೂರ ನಲವತ್ತೊಂದು, ಕೆಳಕ್ಕೆ ಅಲ್ಲಿ ಗಂಟ ಬರುತ್ತೆ ಅಷ್ಟೇ,
ಹೌದು ತೋರ್ಸೋದು
ಹ್ಞೂ ಅಲ್ಲಿ ಗಂಟೆ ಬರ್ತದೆ.
ಆಯಿತಾ?
ಹ್ಞೂ
ಮಧ್ಯದಲ್ಲಿ ರೋಡ್ ಬರ್ತದೆ.
ಇಲ್ಲೋಡಿಲಿ, ನ ಇದು ಡೆಡ್ ಎಂಡ್ ಇದು.
ಹ್ಞೂ
ಇದರಿಂದ ಇದರಿಂದ ಆಚೆಗೆ ಐನೂರ ನಲವತ್ತ್ಮೂರು. ಅವ್ರೇನು ಮಾಡ್ಕೊಂಡಿದಾರಲ್ಲ ಅಲ್ಲಿ ಬೋರು, ಅದು ಐನೂರ ನಲವತ್ತ್ಮೂರು. ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಹಾಂ ಈ ಬೌಂಡ್ರಿ ಐನೂರ ನಲ್ವತ್ತು ಐನೂರ ನಲ್ವತ್ತೊಂದು ಬೌಂಡ್ರಿ ಎಲ್ಲೆಲ್ಲಿದೆ ತೋರಿಸಿ ತೋರಿಸಿ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.
ನೀನು ಕೇಳ್ತಿರೋದು ಇದು ಮಾತ್ರ. ಯಾರಿಗೆ?
ಯಾರ
ಐನೂರ ನಲ್ವತ್ತೊಂದು ಬೌಂಡ್ರಿ ಎಲ್ಲ ಬರುತ್ತೆ.
ಏ ಅಲ್ಲೇ ಲಾಸ್ಟ್ ಮರ ಅದು ಅಲ್ಲಿದೆಯಲ್ಲ ಅದು ಅಲ್ಲಿ ಕ ಇವು ಕಾಣ್ತಾ ಇದೆಯಲ್ಲ, ನಡಿ ಅಲ್ಲಿಗೇನೆ.
ಎಲ್ಲಿ? ಯಾವುದು? ಬನ್ನಿ ಹೋಗುವ,
ಹಾಂ, ಏನು ಮಾರಾಯ,
ಬನ್ನಿ. ಹದಿನೈದು ಅಂತ ತೋರಿಸ್ತಾ ಇರೋದು. ಐನೂರ ನಲ್ವತ್ತೊಂದು ಬೌಂಡ್ರಿನ ತೋರಿಸ್ಬಿಡಿ, ಐನೂರ ನಲ್ವತ್ತ್ಮೂರು ಬೌಂಡ್ರಿನ ತೋರಿಸ್ಬಿಡಿ ಅಷ್ಟೇ.
ಅಳತೆ ಸರ್ವೇರ್ ಕರ್ಕ ಬರಕಾಯ್ತದ ನೋಡಿ ನಿನಗೆ.
ಲೇ ಅಲ್ಲಿ ಸರ್ವೇರ್ ಕಟ್ಬೇಕು.
ಸಮಸ್ಯೆ ಏನ್ ಮಾರಾಯ?
ಐನೂರ ನಲ್ವತ್ತೊಂದನ್ನ ಎಲ್ಲೆಲ್ಲಿದೆ ತೋರಿಸಿ,
ನಾನು ಹೇಳೋದು ಕೇಳ್ತೀಯ? ಸರ್ವೇರ್ ಬಂದಾರ ಅಳತೆ ಮಾಡ್ಕೊಂಡು ಎಲ್ಲ ಮಾಡಕ್ಕೆ, ದಿಶಾಂಕಲ್ ನೋಡ್ಕೊಂಡು ಹೋಗ್ಬೋದು, ಸರಿ ಒಪ್ಕೊಂತೀನಿ.
ಅದನ್ನೇ ತೋರಿಸಿ ಅಂತ ಹೇಳ್ತಾ ಇದ್ದೀನಿ.
ಸಮಸ್ಯೆ ಏನಾರು ಇದ್ರೆ
ಅದೇನು
ಏ ನಾವು
ಮಾಡ್ಬೋದು
ಗೊತ್ತೇನಾ?
ಟೆಕ್ನಿಕಲ್ ಹ್ಯಾಂಡ್ ಅಲ್ಲಪ್ಪ, ಬೇಕಾದ್ರೆ
ರಾಚಯ್ಯ, ಇಲ್ಲದೆ ಇರೋದನ್ನ
ಹಾಂ ಅದೇ
ನೋಡ್ಕೋಬೋದು ಅಷ್ಟೇ.
ಕೇಳ್ಕೊಂತ ಹೋದ್ರೆ
ಅಂದಾಜಲ್ಲಿ
ಅದೇ
ನೀನು
ಅಂದಾಜಲ್ಲಿ ನಿನಗೂ
ನೋಡ್ಕೊಳ್ಳಿಕ್ಕೆ ಕೇಳ್ತಾ ಇದ್ದೀನಿ ನಾನು.
ಇದೇನು ಗೊತ್ತಿಲ್ಲಿ, ಈಗ
ಗೊತ್ತಾಗಲ್ವಾ, ನಮಗೂ ಗೊತ್ತಾಗಲ್ವಾ?
ಹಾಂ ಮತ್ತೆ
ನೀನ್ ಈ ಕಡೆ ನೋಡಿದ್ರುವೆ
ಇಲ್ಲಿಲ್ವಾ ನೀನು ನೋಡ್ಕೊಂಡ್ ನೀನು ನನಗಿಂತ ಬುದ್ಧಿವಂತ ಆ್ಯಕ್ಚುಲಿ ಹೇಳ್ಬೇಕು
ಇದು
ಹಾಂ
ಅಂತಂದ್ರೆ. ಈ ದಿಶಾಂಕಲ್ ನೀನು ಎಲ್ಲ ಜಾಲಾಡಿದೀಯ, ನಾನು ನನಗೆ ಗೊತ್ತು
ನಿನಗಿಂತ ಅಲ್ಲ ಅವರೆಲ್ಲ.
ಮತ್ತೆ
ನನಗೆ, ಆದ್ರೂ ನೀನು ಕೇಳ್ತಾ ಇದೀಯ.
ಸಾ ಇವರು ಸಾರ್ ಇವ್ರು ಹೇಳೋದು ಇದ್ದುವೆ ಇದ್ದು ಐನೂರ ನಲ್ವತ್ತೊಂದೇ ಸರ್ವೆ ನಂಬರ್ ಅಂತ ಹೇಳ್ತಾ ಇರೋದು.
ಇಲ್ಲ, ಇದು ಇದು ಐನೂರ ನಲ್ವತ್ತೊಂದು, ಇದು ಇದು ಐನೂರ
ಹ್ಞೂ
ಇದು ಐನೂರ ನಲ್ವತ್ತೊಂದು ಇದು.
ನಾವು ನಿಂತಿರೋ ಜಾಗ ಐನೂರ ನಲ್ವತ್ತೊಂದು
ನಲ್ವತ್ತೊಂದು, ಇದು ಐನೂರ ನಲ್ವತ್ತೊಂದು.
ತಾಸ್ನ ಸ್ಕೆಚ್ ಮಾಡ್ಸಮ್ಮರಿ, ಅದಕ್ಕಾಗಲ್ತ ನಿನ್ನ ಕೈಲಿ ಮಾಡಿಸಿ ಬಿಡ, ಒಳ್ಳೆ ಸರಿ ಅಲ್ಲ.
ಅಲ್ಲ ಇಲ್ಲಿ ತಗ ಸ್ಕೆಚ್ ಏನು ಕಣ, ಇಲ್ಲೇ ಇದೆ ದಿಶಾಂಕು.
ಅಪ್ಪ ನೀನು ಒಂದು ನಿಮಿಷ, ನಿಂಗೆ ಅಷ್ಟೊಂದು ಟೆನ್ಷನ್ ಬೇಡ. ಸರ್ಕಾರಿ ಜಾಗ ಅಳತೆ ಆಗ್ಬೇಕು, ಅಳತೆ ಮಾಡಿ ಸರ್ಕಾರಿ ಜಾಗ ತೋರಿಸ್ಕೊಡ್ಬಿಟ್ಟು ತಹಸೀಲ್ದಾರ್ ಅರ್ಜಿ ಹಾಕು.
ಅಷ್ಟೇ.
ಈಗ
ತಹಸೀಲ್ದಾರ್ ಒಂದು
ಇನ್ನೂ ಒಳ್ಳೇದು.
ಅಣ್ಣ ಅವ್ರಿಗೆ ದಿಶಾಂಕ ಓಪನ್ ಇಲ್ಲಿ ಲೋ, ಫಸ್ಟ್ ಅವ್ರಿಗೆ ಕನ್ಫರ್ಮ್ ಮಾಡಿಸ್ಮ ಇರ್ಲ ಲೋ.
ನಿಮಿಷ ಹೇಳ್ತೀನಿ ಕೇಳು. ಲೇ ಒಂದು ನಿಮಿಷ ಬೇಡ ಬಿಡು, ಹೇಳ್ತೀನಿ ಬಿಡ. ನೀನೀಗ ಬಾಯಿ ಮಾತಲ್ಲಿ ಏನೇ ತೋರಿಸಿದ್ರು ಅದು ಸುಳ್ಳು.
ನನಗೆ ನೀನೇನು ಮಾಡ್ಬೇಕಾದಿಲ್ಲ ಕಣೆ.
ಏನು ಹಾಂ ಒಂದು ನಿಮಿಷ ತಡೀಣ ಅಣ್ಣ, ಒಂದು ನಿಮಿಷ ತಡೀಣ ಹೇಳ್ತೀನಿ ಅಣ್ಣ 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 ಒಂದು ನಿಮಿಷ
ನಿಂದೇನಿದ್ರು ತಾಸ ತಾಲೂಕು ಆಫೀಸಲ್ಲಿ ಪಂಚಾಯತಿಲಿ
ಅದೇನು ಹೇಳ್ತಾ ಇದ್ದೆ
ಲವ್
ಮಾಡ್ಬೇಕಷ್ಟೇ ಹೊರ್ತು
ನಿಮ್ಮದು ಅಷ್ಟೇ ಕಣ, ನೀವು ಇಲ್ಲಿ ಏನು ಮಾಡೋದಿಲ್ಲ, ನೀವೇನೇ ಮಾಡೋದು ತಾಲೂಕು ಆಫೀಸಲ್ಲಿ
ಒಂದು ನಿಮಿಷ. ಯೋ ಗುರು, ಈಗ ಲವ್ ಒಂದು
ಕೊಡಿ
ಆಯ್ತದೆ, ಆಮೇಲೆ
ನಿಮಿಷ.
ಆಯ್ತು.
ಮಾತಾಡಿ.
ಈಗ ನಾನು ಅಣ್ಣ ಒಂದು
ಅಷ್ಟೇ.
ಹಾಂ, ಇಲ್ಲಿ ಯಾರಿಗೂ ನೀವು ಇಷ್ಟ ಬಂದ್ರೆ
ನಿಮಿಷ,
ನೀನ್ ನೀನು
ಹಂಚ್ಬೇಕಾಗಿಲ್ಲ ಇಲ್ಲಿ, ಸರಿನಾ?
ಒಂದು ನಿಮಿಷ ಗುರು,
ನಿನ್ನ ಇಷ್ಟ ಬಂದಂಗೆ ಮಾಡುವಂಗಿಲ್ಲ
ಹಾಂ ಸರಿನಾ,
ಅಣ್ಣ ಒಂದು ನಿಮಿಷ
ಕಣ್ರಜ್ಜಿಯ.
ಆಯಿತು.
ರಚೆಯ
ಬಡವ್ರಿಗೆ ಏನ್ ಬಡತ
ಹಾಂ
ಲವ್
ಇಬ್ರು
ಕೇಳ ಕೇಳ ಕೇಳ.
ಇಬ್ರು ಒಂದು
ಮಾತಾಡದೆ ಸುಮ್ಮನೆ ಇದು ಬಿಡ್ತೀರಾ?
ಏ ರಜಾ,
ನಿಮಿಷ ನಾನು ಹೇಳ್ತೀನಿ ಕೇಳಿ ಅಣ್ಣ. ಸರ್ ಇವ್ರದ್ದು ಅರ್ಥ ಆಯ್ತು
ದಯವಿಟ್ಟು ಒಂದ್ ನಿಮಿಷ
ನೀನು ಇಲ್ಲಿ ಶೆಡ್ ಹಾಕ್ಬೇಡ,
ನಾನು ಮಾತಾಡೋದೇ ಇಲ್ಲ ಎಲ್ಲ.
ಸರ್, ಇವ್ರಿಗೆ ಗೊತ್ತಾಯ್ತು ಬಿಡಿ,
ಆಯ್ತು,
ಕೇಳ, ನೀನು ಇಲ್ಲಿ ಶೆಡ್
ಹೇಳ್ತೀನಿ
ಇರಿ ಇರಿ, ಈ
ಹಾಕ್ಬೇಡ.
ನಾನು ಹೇಳ್ತೀನಿ ತಡಿ.
ಸಹಜ ಅದು ಸುಮ್ಮನೆ.
ರೀ.
ಬನ್ನಿ, ಆಯಿತು ಸರ್, ಬನ್ನಿ ಸರ್.
ಆಮೇಲೆ ನೀವು ಇಲ್ಲಿ ಯಾವುದೇ ಕಾರಣಕ್ಕೂ ಯಾವ ಡೆವಲಪ್
ಎಷ್ಟೊತ್ತಿಗೆ
ಗುರು ಈ
ಒಂದ್ ನಿಮಿಷ ಇರಿ,
ತಡಿ ರಚೆಯ, ನಾನು ಮಾತಾಡೋವರೆಗೂ ಕಳ್ಸಿರೋದು ಅದನ್ನೇ ಮಾತಾಡೋ ಅಂತಾನೆ.
ಜಾಗ ಏನದೆ ಯಥಾಸ್ಥಿತಿ ಹೆಂಗದಂಗೆ ಕಾಪಾಡ್ಕೊಳ್ಳಿ.
ನೀವು ಇಲ್ಲಿ ಮತ್ತೊಂದು ಮುಗ್ದೊಂದು ಚಟುವಟಿಕೆ ಮಾಡಿಕೊಡ್ದು, ಆಮೇಲೆ ಇಲ್ಲಿಗೆ ಬಿಟ್ಬಿಡಿ.
ಇಲ್ಲಿಗೆ ಬರ್ದು
ನಿಮ್ದೇನೇ ಇದ್ರು ನೀವು ಪಂಚಾಯತಿಲಿ ಮೆಂಬರು, ಅದು ಗೌರವ ಐತೆ.
ರೈಟಿಂಗಲ್ಲಿ ಕೊಟ್ಕೊಂಡು ನಿಮ್ ನಿಮ್ದೊಂದು
ನೀವು ಅಧ್ಯಕ್ಷರು,
ಹಾ ನೀನು
ಪ್ರೋಸೆಸ್ ಮಾಡಿ.
ನೀವು ಪಿ ಡಿ ಒ, ಪ್ರೊಸೀಡಿಂಗ್ಸ್ ಮಾಡಿ.
ಅಷ್ಟೇ, ನಿನಗೆ ಅದ್ರ ಬಗ್ಗೆ ಜಾಗ ಗೊತ್ತಾಗಬೇಕೇನಪ್ಪ. ಜಾಗ ಗೊತ್ತಾಗಬೇಕು ಅಂತಂದರೆ ನೀವು ಅರ್ಜಿ ಬರೀರಿ.
ಯಾರಿಗಿಲ್ವೋ ಅವರಿಗೆ ನೀವು ಬರೆಯಂಥದ್ದಾಗಲಿ, ಅದರಲ್ಲಿ ನಿಮಗೆ
ನಾನು ದಿಶಾಂಕ್ ಆ್ಯಪಲ್ಲಿ ಓಪನ್ ಅಣ್ಣ
ಒಂದು
ಬೇಕಾದಂಥ ಮತ್ತೊಂದು
ಅಣ್ಣ ಕೇಳಿ ಅಣ್ಣ,
ಫೋಟೋ ಒಂದು ಫೋಟೋ ಹೊಡೆದು ಹಾಕಪ್ಪ.
ಮಗದೊಂದು ಬೇಡ.
ದಿಶಾಂಕ್ ಆ್ಯಪಲ್ಲಿ ಓಪನ್ ಮಾಡಿದಾಗ ಉಳ್ಚಿ ಮನೆ ಕಾಣಿಸ್ತಾ ಇದೆಯಲ್ಲ,
ಹಾಕಿದ್ದೀನಿ ಈಗ
ಹ್ಞೂ
ಅದು ಅಲ್ಲಿಂದ ಈ ಕಡೆ ಹಂಗೆ ಅದೇ ನೇರಾಗಿ ಹೋಗಿ ಇವರು ಬೋರ್ವೆಲ್ ತೋರಿಸಿದ್ದಾರೆ.
ಈಗ ದಿಶಾಂಕಲ್ ಆ್ಯಪಲ್ಲಿ ಬರೋ ದಿಶಾಂಕ್
ಆ ಬೋರ್ವೆಲ್ಲಿಂದ ಈ ಕಡೆಗೆ ಐನೂರ ನಲವತ್ತೊಂದು.
ನೋಡಪ್ಪ ರಚೆಯ,
ಆಯ್ತಪ್ಪ, ಸರಿ ಒಪ್ಕೊಂಡೆ.
ಏ ದಿಶಾಂಕ್ ಏನು ಗೊತ್ತೇನೋ,
ದಿಶಾಂಕಲ್ಲಿ ತೋರ್ಸೋದೇ ಅಕ್ಯುರೇಟ್ ಬರಲ್ಲ.
ಅನುಭವ ಜಮೀನಿದ್ರೆ ನಾವೇನು
ಒಂದು ಎರಡು ಮೀಟ್ರು ಮೂರು ಮೀಟ್ರು ಡಿಫ್ರೆನ್ಸ್ ತೋರಿಸ್ತದೆ, ಅದೊಂದು
ಹಾಂ, ಅದನ್ನೇ
ಮಾಡೋಕ್ಕಾಗ್ದು.
ಡಿಫ್ರೆನ್ಸ್ ಬಂದೇ ಬರ್ತದೆ ಸರ್.
ಜಮೀನು ಬೇಕಾದ್ರೆ ಅನುಭವದಲ್ಲಿದ್ರೆ.
ನೀವು ಮೊನ್ನೆ ಫಸ್ಟ್ ಟೈಮ್ ಬಂದಾಗ ಎಲ್ಲಿ ಬೋರ್ವೆಲ್ ಹತ್ರ ನಿಂತ್ಕೊಂಡು ಮಾತ್ರ ನೋಡಿದ್ದೀರಾ, ಬೋರ್ವೆಲ್ಲಿಂದ ಮುಂದಕ್ಕೆ ಬಂದು ನೋಡಿದಿರಾ?
ಹಾಂ, ಎಲ್ಲಿ? ಏ ನೋಡಿದ್ದೀನಪ್ಪ ನಾನು, ನಿನ್ ಬೋರ್ವೆಲ್ ಐತಲ್ಲ.
ಏ ಗುರುಗಳೇ, ಇರಿ ಗುರುಗಳೇ, ನೀವು ನೋಡಿಲ್ಲ.
ಹಾಕಿ ನೋಡಿ ಸಾ, ಗಾಡೀಲಿ ಆಯ್ತು ಸ್ಕೆಚ್ಚು.
ಏ ಬಾಯ್ಲಿ
ಏ
ಆಯ್ತು ಬಿಡಪ್ಪ, ಅದಕ್ಕೆ ಯಾಕೆ ತಲೆ ಕೆಡಿಸ್ತೀರಿ? ಸರ್ವೆ ಮಾಡಿದ್ರೆ ಅದಕ್ಕೆ ಯಾಕೆ ತಲೆ ಕೆಡಿಸ್ತೀರಿ?
ಏ ಅರ್ಜಿ ಬರೆದು ಬಿಸಾಕ ಮುಗೀತು.
ಅದು ಬರೆಯೋದ ನೀವೇ ತೋರಿಸ್ಬಿಟ್ಟು ಹೋಗಿ ಅಂತ ಹೇಳ್ತಾನೆ ಇದ್ದೀನಿ. ನೀವು ಅವ್ರ ಪರವಾಗಿ ವಹಿಸ್ತಾ ಹೊರತು ನನ್ನ ಪರವಾಗಿ ಬರ್ತಾ ಇಲ್ಲ ನೀವು.
ಯಾರಿಗೆ?
ಯಾಕೆ ಅಂತ ಗೊತ್ತಾಯ್ತಲ್ಲ ನನಗೆ.
ಓ ರಚೆಯ, ಯಾರು ಯಾವ ಪರ ಕೆಲಸ ಮಾಡ್ತಾರೆ? ನೀನ್ ಹೇಳೋದು ಲೆಕ್ಕಾಚಾರ ನೋಡಿದ್ರೆ ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ?
ಏ ಸುಮ್ಮನಿರಿ ಸರ್. ಏ
ನೀನು ಅವ್ರ ಪರ ಕೆಲಸ ಮಾಡ್ತಾ ಇದಾರೆ ಅಂತಾನ?
ಅಲ್ಲ, ನಾನು ಬೆಳಗ್ಗೆಯಿಂದ ರಿಕ್ವೆಸ್ಟ್ ಮಾಡಿದ್ದೀನಿ ನಾನು, ಏನಂತ, ನೀವು ತಹಸೀಲ್ದಾರೇ ಬರಲಿ ಅವ್ರ ಜೊತೆನೇ ಹೋಗೋಣ ಅಂತ ಅಂದ್ರಿ. ಇವಾಗ ತಹಸೀಲ್ದಾರ್ ಫೋನ್ ಮಾಡಿ ಹೋಗಿ ಅಂದ ತಕ್ಷಣ ಬಂದುಬಿಟ್ಟಿದ್ದೀರಾ. ನೀವು ಹೇಳ್ಬೇಕಾಯ್ತು ಸರ್, ಜೊತೆಲೇ ಹೋಗ ಜೊತೆ ಜೊತೆಲೇ ಹೋಗ್ಬೋದಿತ್ತು ಅಂತ ಹೇಳ್ಬೋದಿತ್ತಲ್ಲ ನೀವು, ಜೊತೆಲೇ ಹೋಗ್ಬೋದಿತ್ತಲ್ಲ ಅಂತ ಹೇಳ್ಬೋದಿತ್ತಲ್ಲ.
ಏ ಮೆಸೇಜ್ ಮಾಡ್ರೆ ಬಿಡಪ್ಪ. ತಹಸೀಲ್ದಾರ್ ತಹಸೀಲ್ದಾರ್ ಹೇಳಿದ್ರೆ ಬರೋದು, ನೀನ್ ಹೇಳಿದ್ರೆ ಬರಕ್ಕಾಗ್ತದ ನಿನ್ಗೆ?
ಅಧಿಕಾರಿ
ವಾ ಹೌದು ಹೌದು, ಕೈಗೊಂಬೆ ನೀನೆ.
ಅವೆಲ್ಲ
ಇದು ಹೋಸತಿ ಇವರು ನಮ್ಮ ಹುಡುಗರು ಓಡಾಡ್ಬಾರ್ದು ಅಂತ ಕ್ಲೋಸ್ ಮಾಡಿದರು, ಹೌದಲ್ವಾ?
ಮಾಡಿ ಸಾ, ಇದು ಓಪನ್ ಮಾಡಿ ಸಾ.
ಬನ್ನಿ, ಇದೇ ಇಲ್ಲಿ ಗಂಟ ಅವ್ರಿಗೆ ಬರುತ್ತೆ ಅಣ್ಣ. ವಿ ಅಣ್ಣ ಸರ್, ವಿ ಎ ಸರ್ ನೋಡಿ ಸರ್, ಇಲ್ಲಿಂಗೆ ಹೋದರೆ ಈ ಕಡೆ ಕ್ರಾಸು, ಈ ಕಡೆ ಹೋದರೆ ನಲ್ವತ್ತ ಮೂರು, ಈ ಕಡೆ ಹೋದರೆ ನಲ್ವತ್ತೊಂದು.
ನೀನೇ ಕಲ್ ಮಾಡ್ಕೊಟ್ಟಿದ್ಯಾ?
ಹಾಂ ತಾಳಿ, ಇಲ್ಲಿಗೆ ಬಂದು ಉಳ್ಚಿ ಮರ ತಗೊಂಡು ಹೋಗಿ ಐನೂರ ನಲ್ವತ್ತೊಂದು ಸಿಗುತ್ತೆ.
ಹಾಂ ಸರಿ.
ಈ ಕಡೆ ಬಂದು ಐನೂರ ನಲ್ವತ್ತ್ಮೂರು ಜಗಣ ಅಂತ ಅವ್ರ ಹೆಸರು ತೋರಿಸಿ.
ಸರ್ವರ್ ಕರ್ಸ್ಬಿಡಪ್ಪ, ಹೇಳು ಸರಿ.
ಆಯಿತು, ಹತ್ತು ರೆಡಿ.
ಅದನ್ನ ಹಾಕಿ ಸರ್, ರಿಪೋರ್ಟ್ ಹಾಕಿ ಸರ್, ಸರ್ವೆ ಕರೆದು ಅಳತೆ ಹಾಕಿ ಅಂತ ನೀವು ರಿಪೋರ್ಟ್ ಹಾಕಿ, ನೀವು ಅರ್ಜಿ
ಮವ ಬಾ ಮವ, ನೋಡ್ಕೊ ಐನೂರ ನಲ್ವತ್ತೊಂದಲ್ಲಿ
ಯಾ ಏ ಏನಂತ ಈಗ ಈಗ ಮಿಕ್ಕಿದ್ದೇಳು ಏನಂತ?
ಅಷ್ಟೇ. ಈಗ ಹೇಳಿ ಅವ್ರಿಗೆ ಬೌಂಡ್ರಿ ತೋರಿಸಿ ಅಷ್ಟೇ.
ಪ್ರೊಸೀಜರ್ ಏನಪ್ಪಾ?
ಒಂದ್ ನಿಮಿಷ ರಚಯ, ಕೇಳಿ ಹೇಳ್ತೀನಿ
ತೋರಿಸ್ಬಿಡಿ ಅಣ್ಣ ಅವ್ರಿಗೆ, ತೋರಿಸಿ ತೋರಿಸಿ ಅಣ್ಣ ಅವ್ರಿಗೆ,
ಯೋ, ನಮ್ಮ ಭೂಮಿಗೆ ನೀನು ಇದು ಮಾಡೋದಲ್ಲ, ನಿನ್ಗೆ ರೂಲ್ಸ್
ನಾನು, ಹೇಳ್ತೀನಿ ನಾನು.
ತೋರಿಸಿ ತೋರಿಸಿ.
ಇಲ್ಲ. ನೀನು ಅಲ್ಲಿ ಇದ್ದದಲ್ಲ ಸರ್ ನೋಡಿ ಸರ್, ಅದ ಅದು
ಏ ಅದನ್ನು ತೋರ್ಸಕ್ ಆಗಲ್ಲ ಬಿಡಪ್ಪ.
ತೋರಿಸಿ
ಇದಾಕಿದೀವಿ
ಒಂದು
ತೋರಿಸಿ ಅಣ್ಣ,
ಸ್ವಾಧೀನ ಎಷ್ಟನೇ ಇಸ್ವಿಯಿಂದ ಅಂತೀವಿ ನೋಡಿ
ನಿಮಿಷ ಕಣ, ನೋಡ್ತೀನಿ.
ತೋರಿಸಿ ತೋರಿಸಿ ಇವ್ರಿಗೆ.
ಸರ್. ಅದ
ಈಗ ನಾವು ಎಲ್ಲಿ ನಿಂತಿದ್ವಿ ನೋಡಿ ಸರ್, ಐನೂರ ನಲ್ವತ್ತೊಂದರಲ್ಲಿ ನಿಂತಿದ್ವಿ, ಐನೂರ ನಲ್ವತ್ಮೂರಲ್ಲಿ ನಿಂತಿದ್ವಿ ನೋಡಿ.
ಇಲ್ಲಿ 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 ನೋಡಿಲ್ಲಿ ಐನೂರ ನಲವತ್ಮೂರು ಇದೀಗ.
ಹಾಂ ನೋಡಿ ಎಲ್ಲಿ ನಿಂತಿದ್ವಿ. ಈ ಕಡೆ ಬನ್ನಿ ಈಗ, ಇನ್ನೊಂದು ಸ್ವಲ್ಪ ಈ ಕಡೆ ಬನ್ನಿ.
ಹೂನಪ್ಪ ಬರುತ್ತೆ, ನೀನೇನು ಆಟ ಆಡ್ತಾ ಇದೀಯ ನೀನು?
ಮತ್ತೆ
ಹೇಳ್ತೀನಿ ಕೇಳಿ ಇಲ್ಲಿ ಫಸ್ಟ್. ಆಯ್ತು ಒಪ್ಕೊಂಡೆ, ಇದು ಐನೂರ ನಲವತ್ಮೂರು ಅಂತಾನೆ ಹೇಳಿದ್ದೀನಿ ನನಗೆ.
ಅವ್ರು ಹೇಳ್ತೆ ಕೇಳಿಸ್ಕೊ ನೀನು.
ಇದು ಐನೂರ ನಲವತ್ಮೂರು, ಐನೂರ ನಲವತ್ತೊಂದು ಇದು.
ಹಾಂ ಇಲ್ಲಿಂದ ಸ್ಟಾರ್ಟು.
ಸರ್ ಇಲ್ಲಿ ರಸ್ತೆ ಇದೆಯಾ ಸರ್?
ಎಲ್ಲಿ ಹೇಳಿ?
ಇದು ಇದು ರಸ್ತೆ ಇದೆಯಾ ಸರ್?
ರಸ್ತೆ ರಸ್ತೆ ಇದೆಯಲ್ಲ, ಇದೇನಿದು ರಸ್ತೆ?
ಅದೆಲ್ಲ ಸ್ಕೆಚಲ್ಲಿ ಗೊತ್ತಾಯ್ತದೆ, ಸ್ಕೆಚಲ್ಲಿ. ಏ ಬಿಡ
ಇದೇನಿದು ರಸ್ತೆ ಇದು?
ರೇ ಆ ರಸ್ತೆ ಇರ್ರೆ, ನಾವೆಲ್ಲ ಸ್ಕೆಚ್ ಮಾಡ್ಸಿದೀವಿ.
ಇದ್ಯಾವ್ದು ಮತ್ತೆ? ಇದ್ಯಾವ್ದಣ್ಣ ಮತ್ತೆ?
ಒಂದು ನಿಮಿಷ ರೀ,
ಇದ್ಯಾವ್ದು ಇದ್ಯಾವ್ದು ಅಂದ್ರ
ಸುಮ್ಮನಿರೋ
ಸರ್ವೇರ್
ಹಾಂ
ನೀನ್
ಇದ್ಯಾವ್ದಣ್ಣ ಫಸ್ಟೇ ಮತ್ತೆ?
ಹೇಳ್ತಾರೆ,
ಯಾಕೆ ಹೇಳ್ತೀರಿ?
ಸರಿ.
ಅವ್ರು ಹೇಳ್ತಾರೆ ಸಾಹೇಬ್ರು ಹೇಳ್ದಾಕಿರ.
ಸರ್ವೇರ್ ಹೇಳ್ತಾರೆ, ಸರ್ವೇರ್ಗೆ ಕರ್ಕೊಂಡು ಬರುವ.
ಅಪ್ಪ. ನಿಮ್ಮ ಪ್ರಾಬ್ಲಮ್ಗೆ
ಹ್ಞೂ
ಹಾಂ, ಈಗ ನನ್ನ ನನ್ನ ಕೇಳಿ ಹೇಳ್ತೀನಿ,
ಅವರು ಅವ್ರಾರು ಅಳತೆ ಕಟ್ಟಿ, ಇಲ್ಲ ನೀ ತಹಸೀಲ್ದಾರ ಕಟ್ಟು ರಸ್ತೆ ಬಿಡಿಸಿ
ಇಸ್ಸಾ
ಸರ್ಕಾರಿ
ಅಂತ.
ಟಿಪ್ಪಣಿಯಲ್ಲಿ ಇಸ್ಸಾ ಟಿಪ್ಪಣಿಯಲ್ಲಿ ರಸ್ತೆ ಅಂತಿದೆಯಪ್ಪ.
ಜಮೀನಿಗೆ
ಹಾಂ ಇದೆ.
ಇಸ ಟಿಪ್ಪಣಿ ಕೊಡು.
ಆಯಿತು, ನಾನು ನೋಡಿಸ್ತೀನಿ ಬಿಡ ಅದನ್ನು.
ಹಾಂ
ಆಯಿತು, ಇಸ ಇಸ ಟಿಪ್ಪಣಿ ಐತೆ ನಿನ್ನ ಹತ್ರ?
ನೋಡ್ತೀವಿ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ? ನೀ ಹೇಳ್ತಿದ್ಯಾ ರಸ್ತೆ ಇದೆ ಅಂತ, ನೋಡೋಣ ಬಿಡು ಅದಕ್ಕೆ.
ಹಾಂ, ಈಗ ಸಮಸ್ಯೆ ಏನು ಹೇಳಿ? ಈಗ ಈಗ ಅವ್ರಿಗೆ ಯಾವುದೇ ರೀತಿಯಾದ ಚಟುವಟಿಕೆ ಮಾಡಬೇಡಿ ಅಂತ ನಾನು ಹೇಳೈತೆ, ಹೇಳಿದ್ದೀನಿ ನಾನೀಗ.
ಅವರು ಏನೋ ಮಾಡೋದು
ಅವರು ಆಯಿತು ಅಂತ ಒಪ್ಕೊಂಡು ಸುಮ್ಮನೆ ಇದ್ದಾರೆ. ಈಗ ನೆಕ್ಸ್ಟ್ ನಿಂದೇನು?
ನೆಕ್ಸ್ಟ್ ನಂದು ಏನೂ ಇಲ್ಲ.
ಮತ್ತೆ ಇನ್ನೇನಪ್ಪ,
ಮತ್ತೆ ಬಿಡು.
ಹ್ಞೂ
ನಡಿ ಮತ್ತೆ ಬಿಡು.
ಕ್ಲಿಯರಾ?
ಸರಿನಾ?
ಈಗ
ಈಗ ಅವ್ರೇನಾರು ಬಂದ್ರೆ ತಾನೇ
ಈಗ
ಇವ್ರಿಗೆ ಹೇಳಿ,
ಸಮಸ್ಯೆ.
ನೆಕ್ಸ್ಟು
ಸಾ ಇನ್ನು ಇದು
ಯಾರು
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನೆಕ್ಸ್ಟ್ ಇವರು ಈಗ
ಮಾಡಲ್ಲ, ಅದು ಹಂಗೆ ಇರ್ತದೆ. ಕಾನೂನು
ಏ ಅವ್ರಿಗೆ ಹೇಳೈತೆ,
ಯಾರಿಗಾರು ವಹಿಸ್ಕೊಟ್ಟಾಗ ತಮ್ಮವ್ರು ಅನ್ಸ್ತೀವಿ, ಬೇರೆಯವ್ರಿಗೆ ಅನ್ಸ್ತೀವಿ,
ಏನದ
ಅದು ಅದು ನೆಕ್ಸ್ಟು ಅದೆಲ್ಲ ಬೇರೆ.
ದೇಶದೊಳಗೆ ಕರ್ಕೊಬಂದು ಅನ್ಸ್ತೀವಿ, ಅದಿಲ್ಲ ಇಲ್ಲ
ಅದ್ ನನ್ ನನ್ ಸಂಬಂಧ
ಹೇಳ್ರೆ, ಈಗ
ಸರಿನಾ?
ಇಲ್ಲ.
ಹೇಳವ್ರಲ್ಲ ತಹಸೀಲ್ದಾರ್ ಹೇಳವ್ರ, ಅದೇನಿರ್ಬೇಕು ಅದು ಖಾಲಿ ಬಿದ್ದಿರ್ತದೆ,
ಪಂಚಾಯತಿಲಿ ನೀನ್ ಕೇಳ್ಬೇಕಪ್ಪ, ಕೇಳಲೆ ರಚೆಯ.
ಹಾಂ ಯಾಕೆ
ಮುಂದಕ್ಕೆ ಇದು ಮಾಡ್ಕೊಳ್ಳಿ ಅಷ್ಟೇ.
ಯಾರೇ ಒಬ್ರಿಗೆ
ಓ ನೀನು ಹಂಚೋದು ಅಂತೆಲ್ಲ ಸುಲಭ ಅಲ್ಲ ಕಣೋ.
ಅಂದರೆ ನಾವು ನಿಮ್ಗೆ ಓಟ್ ಹಾಕೊಟ್ಟಿದ್ದೀವಿ, ನಾವೇನು ಬದುಕಬಾರ್ದಾ ನಾವು?
ಕೇಳ್ರಿ, ಕಾನೂನು ಮುಖಾಂತರ ಹೋಗ್ರಿ ಸರ್.
ಇರಯ್ಯ,
ಹಾಂ
ತೋರ್ಸಿ ಸರ್,
ಎಲ್ಲ ಅವನೇ ಮಾತಾಡ್ತಾನೆ.
ಅಲ್ಲ, ಈಗ ನಾವು ನಿಮ್ಗೆ ಓಟು ಹಾಕ್ಕೊಟ್ಟಿದ್ದೀವಿ, ಚೆನ್ನಾಗಿದ್ದೀವಿ, ಈಗ
ಏ ಪಾಪ,
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಸ್ವಾಧೀನದಲ್ಲಿ ಇದ್ದವು ನೋಡ್ರಿ.
ನಾವು ಬದುಕಬಾರ್ದು ನಿಮ್ಮ ಜೊತೆ. ಎಷ್ಟು ನೂರು ಬೇ ಇಂಥ ನೂರು ಬೇಕಣ್ಣ, ನೂರು ಬೇಕಣ್ಣ, ಇಂಥವು ಇಂಥ ನೂರು ಬೇಕಾ?
ಎಪ್ಪತ್ನಾಲ್ಕನೇ ಇಸ್ವಿ ಯಾರವ ನಿನ್ನ ತಗಬ ಸ್ವಾಧೀನದಲ್ಲಿ ಇದ್ದಿ ಅಂತ ತಕಬರ್ರಿ.
ಇಂಥ ನೂರು ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಇದೆ ಇದೋ ಇದ ನೂರು ಮಾಡಿಸ್ಬೋದೇನ್ರಿ?
ನಮ್ಮ ಕೆಂಗಲನ್ನು ಮಾಡ್ತಿದ್ದ ಇಲ್ಲಿ ಈ ಹುಡುಗ ರಂಜಿತ, ಅವನು ಮಾಡ್ತಾ ಇದ್ದ ಇಲ್ಲಿ, ಮಾಡಿ ತೋರಿಸ್ಲಾ?
ಇದು ಮಾಡಿಸ್ಬೋದೇನ್ರಿ ನೂರ?
ಮಾಡಿ ತೋರಿಸ್ತೀನಿ. ಹುಡುಗ ರಂಜಿತ ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದ
ಏ ಏನ್ ಮಾತಾಡ್ತೀಯ ರಚೆಯ,
ಏ ಅವೆಲ್ಲ ಮಾತಾಡ್ಬೇಡಿ
ಅರವತ್ತು ವರ್ಷದ
ಮಾಡಕ್ಕಾಗತ್ತ
ಸುಮ್ಮನೆ,
ಹಿಂದೆ,
ಅವನ್ನ?
ಯಾರು
ಅನಾವಶ್ಯಕವಾಗಿ ಏನೇನೋ ಮಾತಾಡ್ಬೇಡಿ.
ಇವನೇ.
ಏಯ್ ಬಿಡು, ಅವೆಲ್ಲ ಮಾತಾಡೋ
ಇಲ್ಲಿ
ಹಾ ಮಾಡ್ತಾ ಇದ್ದ,
ಪ್ರಶ್ನೆಗಳಲ್ಲ.
ಇಲ್ಲಿ ಕೇಳಿ ತೋರ್ಸ್,
ಏಯ್
ತೋರಿಸ್ತೀನಿ.
ತಗಬ ಕೊಡು,
ಒಂದು ನಿಮಿಷ ಸುಮ್ಮನಿರಲ್ಲಿ
ಏ
ತಗಬಂದ್ ಕೊಡ್ರಿ
ಲವ್
ಇರ
ನೋಡಿ ಸರ್. ಅದು ರೂಲ್ಸು ಮೀರ್ ಮಾತಾಡ್ತಾರೆ, ನಾನು ಅವನ ಲೆಕ್ಕದಲ್ಲಿ
ಅಣ್ಣ. ಈಗ ಒಂದು ನಿಮಿಷ,
ಈಗ
ಹೇಳಿ
ಈಗ ಒಂದು ನಿಮಿಷ ಸುಮ್ಮನಿರಲ್ಲಿ.
ನೀವೆಲ್ಲ ಸುಮ್ಮನೆ ಇದ್ಬಿಡಿ ಅಷ್ಟೇ, ಏನ್ ನೀವ್ಯಾಕೆ ತಲೆ
ಅಣ್ಣ, ಆ್ಯಸ್ ಎ ನಾಲೆಡ್ಜ್ ಆಗಿ ಮಾತಾಡ್ತೀನಿ ನಾನು.
ಈಗ
ಕೆಡ್ಸ್ಕೊತೀರಾ?
ನೋಡಿ ಸರ್. ಇದನ್ನ
ಅದು ನೋಡ್ದೆ ಬಿಡಿ, ಅದು ಇಟ್ಕೊಳ್ಳಿ ನೀವು.
ಅಣ್ಣ ಅಣ್ಣ ಇದು ಬೇಡ. ಈಗ ಈಗ ನಿಮ್ಮ ಜಾಗದ್ದು ಇವ್ರದ್ದೇನದೆ ಯಥಾಸ್ಥಿತಿ ಹೆಂಗದೆ ಗೌರ್ಮೆಂಟ್ ಜಾಗದ ಬಿಟ್ಬಿಡಿ.
ಫಿಫ್ಟಿ ಸೆವೆನ್
ನಿಮ್ಮ ಜಾಗದ ಏನದೆ ನೀವು ಮಾಡ್ಕೊಳ್ಳಿ.
ನೋಡಪ್ಪ ರಚಯ
ಸರ್ಕಾರದ ಪ್ರೊಸೀಡಿಂಗ್ಸ್ ಪ್ರಕಾರ
ನಿಮ್ಗೆ ಏನೋ ಡಿಫ್ರೆನ್ಸ್ ಇದ್ರೆ
ಜಗದೀಶ್, ನಾನು ಇವ್ರಿಗೆ ಆಲ್ರೆಡಿ ಹೇಳಿದ್ದೀನಿ, ಸಾಹೇಬ್ರ ಹತ್ರನೂ ಸಾಹೇಬ್ರು ಇವ್ರಿಗೆ ಹೇಳಿದಾರೆ ಏನಂತ, ನೆಕ್ಸ್ಟ್ ಯಾವುದೇ ರೀತಿಯ ಚಟುವಟಿಕೆಗಳನ್ನ
ಏನಿದೆ ಅದನ್ನ ಮಾಡೋಣ ಅಷ್ಟೇ.
ಅಪ್ಪ ಇವರು ರೆಸಲ್ಯೂಷನ್ ಪಾಸ್ ಮಾಡಿ ಪಂಚಾಯತಿಯಿಂದ ಕೊಟ್ಟು ಪಂಚಾಯತಿಯಿಂದ ಆದಮೇಲೆ ಇನ್ನೂ ಐದಾರು ವರ್ಷ ಬೇಕು, ಅವು ಆಗೋದಿಲ್ಲ.
ಮಾಡಂಗಿಲ್ಲ ಅಂತ. ಅವರು ಮಾಡಲ್ಲ. ಪಂಚಾಯತಿಲಿ ರೆಸಲ್ಯೂಷನ್ ಮಾಡೋ ಟೈಮಲ್ಲಿ ನೀನು ಅಲ್ಲಿ ಹಾಜರಿರೋ. ಕೇಳ್ರಿ ರಚಯ, ಅವ್ರ ಪಂಚಾಯತಿಲಿ ಏನು ಗ್ರಾಮ ಸಭೆ ಕರೀತಾರೆ, ನೀನು ಹೋಗಿ ಅಲ್ಲಿ ಕೂತ್ಕೋ, ಸರ್ ಇವ್ರಿಗೆ ಮಾಡಿ ಸರ್ ಅಂತ ಹೇಳು, ಇಲ್ಲ ನನಗೆ ಮಾಡಿ ಅಂತ ಹೇಳ್ಬಿಟ್ಟು ಪ್ರೊಸೀಡಿಂಗ್ಸ್ ಮಾಡಿಸೋಸು ಕಳಿಸು.
ನೀವು ಹೋಗು, ಅಲ್ಲೇನು ಪ್ರಶ್ನೆ ಇದೆ ಕೇಳು ಅಷ್ಟೇ ಅಷ್ಟೇ.
ಕಳ್ಸು.
ಅದು ಅದರ್ವೈಸ್ ಬೇರೆ ನನ್ನ ಇನ್ನೇನು ಮಾತಾಡೋಕೆ ಅವಕಾಶ ಇಲ್ಲ.
ಈಗ ಒಂದಾ ರಸ್ತೆ ಅದಂದ್ರಲ್ರಿ,
ಈಗ ಎಲ್ಲರೂ ಸಮ್ಮುಖದಲ್ಲಿ
ಇನ್ನೊಂದೇನು ಗೊತ್ತೇನೋ
ಇರ್ರೆ ಇಲ್ರಿ
ಹೇಳ್ತಾ ಎಲ್ಲರೂ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ. ಈ ಇದು ಬಂದಾಗ ಆ ಸೈಟು ನಿಮ್ಗೆ ಯಾರಿಗೂ ಇಷ್ಟ ಬಂದಾಗ ಹಂಚೋದಕ್ಕೆ ನಿಮ್ಗೆ ರೈಟ್ಸ್ ಇಲ್ಲ.
ರೇ, ಅದನ್ನ ಕೇಳೆ.
ಮಾವ ಇದ್ದಾರೆ, ನಮ್ಮ ಹುಡುಗರು ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ಸರಿನಾ?
ಈ ರಸ್ತೆ ಹೇಳ್ತಿರಲ್ಲ, ಈ ರಸ್ತೆ ಜ ರಸ್ತೆ ಅದೇ ಇಲ್ಲಿ ಕೇಳ್ರಿ, ಇದು ರಸ್ತೆ ಇದು ರಸ್ತೆ ಇದು ಅದೇ ಅಂತಲ್ಲ, ಚೆಕ್ ಮಾಡ್ಸ, ಸರ್ವರ್ ಕಳ್ಸಿ ಮಾಡ್ಸು ಅಳ್ತೀಯ.
ಎಲ್ಲರೂ ಮುಂದೆ ಹೇಳ್ತಾ ಇದ್ದೀನಿ, ನಿಮ್ಗೆ ಹಕ್ಕೇ ಇಲ್ಲ. ಹಾ
ಅಪ್ಪ.
ಏ
ಎಲ್ಲಿಂದ ಚೆಕ್ ಮಾಡಿಸ್ಲಿ?
ಲವ್ ಲವ್
ಎಲ್ಲಿಂದಾರ ಮಾಡ್ಸು.
ರಸ್ತೆನ ನಾವು ಮಾಡ್ಕೊಂಡಿರೋದು, ಸುಮ್ಮನೆ ನೀನು ಒಳ್ಳೆ
ಹಾ ಎಲ್ಲಿಂದ ಚೆಕ್ ಮಾಡಿಸ್ಲಿ ಹೇಳಿ?
ಐನೂರ ನಲ್ವತ್ತು ಮರ ರಸ್ತೆ ಅದೇ ಅಂದಲ್ರಿ ಇಲ್ಲೇ, ಅದ್
ಹಾ ಈಗ
ಸರ್.
ರಸ್ತೆ ಅದೇ ಅಂತ
ನಾವು ಜಗಣ ಇರೋ, ಏ ಜಗಣ,
ಒಟ್ಟಿನಲ್ಲಿ ಈಗ ರಸ್ತೆ ಇಲ್ಲ, ಈಗ ನಮ್ಮ ಹುಡುಗರು ಓಡಾಡ್ಬೇಕು ಸ್ಕೂಲ್ಗೆ, ಬಿಟ್ಕೊಡ್ತೀರಾ?
ಹಾ ಯಾವ್ದು ಬಿಡಮ್ಮ ಅಲ್ಲಿ
ಹಾ ತಗೊಳ್ಳಿ.
ಏ ಇರೋಲೇ ಇರು
ಯಾಕೆ ಬಿಟ್ಕೊಡ್ಮ ಅಂತ ಇದ್ದೀರಾ?
ಸರ್? ಅಲ್ಲಿ ಎರಡು ಕುಂಟೆ ಡೈರಿಗೆ ಅಂತ ಬಿಟ್ಟಿರ್ದಿಲ್ವೇನ್ರಿ?
ಜಗಣ ಜಗಣ, ಒಂದ್ ನಿಮಿಷ ಇರೋಣ, ಬುಟ್ಟಿದ್ವಿ ಬುಟ್ಟಿದೀವಿ ಬುಟ್ಟಿದ್ವಿ ಸುಮ್ಮನೆ.
ಎರಡು ಕುಂಟೆ ಬಿಟ್ಟಿರ್ದಿಲ್ವೇನ್ರಿ ಅಲ್ಲಿ ಡೈರಿ? ಅಲ್ಲಿ ರಸ್ತೆ ಇದ್ದದ ಬಿಟ್ಟಿರ್ದಿಲ್ವ ನಾವು ಎರಡು ಕುಂಟೆ?
ಕ್ಲೋಸ್ ಮಾಡಿ, ಇಲ್ಲೇ ಓಡಾಡ್ಲಿ.
ಏ
ಏ ಅಲ್ಲಿ ಕ್ಲೋಸ್ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ?
ಇರನಿರ್ಲಿ.
ಹಾಂ, ಮತ್ತೆ
ಜಗಣ.
ನಿನ್ಗೆ ಅನುಕೂಲ ಹೋಗಂಗೆ ಇಲ್ಲಿ ಬಿಡು ಅಂತೀಯ, ಅಲ್ಲಿ
ಓಯ್ ಸುಮ್ಮನೆ ಈಗ.
ಹಾಂ
ಒಡ್ಡಾಡೋರ್ಗೆ ಏನು ಮಾಡ್ತೀಯ ಅವ್ರಿಗೆ?
ಸಾ ಏನ್ ಗೊತ್ತಾ, ಏ ರಚೆ,
ಏ ಇರಿ ಸು ರಜ ಜಗಣ
ಹಾಂ
ನೀನು ಜಗಪ್ಪ ನೀವು ನೀವೇ ಮಾತಾಡೋದಾದ್ರೆ ಮಾತಾಡ್ಕೊಳ್ಳಿ. ನಾವು
ಅಷ್ಟೇ. ಈ ಕಳ್ಸಿದ್ ಯಾಕೆ
ಸುಮ್ಮನೆ
ಸರಿ, ಹೋಗ್ಬಿಡಿ
ಅವ್ರನ್ನ?
ಅಲ್ಲಿ ನಾವು
ಅಷ್ಟೇ.
ಏ ಅವ್ರ ಸಾಹೇಬ್ರ ಕಳ್ಸಿದ್
ಹೋಗ್ತೀವಿ.
ಲೇ,
ಯಾಕೆ?
ಮತ್ತೆ.
ಸರ್, ಹೋಗು, ಹೇಳ್ತೀನಿ.
ಮತ್ತೆ ಸುಮ್ಮನೆ ಅತ್ತಾಕ ಅತ್ತಾಕಲ್ಲೆಲ್ಲ ಹೋಗಿ ಬಂದೆ ನೀನು.
ನೀನೇ ಹೋಗು ಅಂತಂದ್ರೆ ಇಲ್ಲಿ ಹೇಳ್ತೀನಿ ಕೇಳ, ಸಾಹೇಬ್ರ ಹತ್ರ ಹೋಗಿ ಕೂತ್ಕೋತೀಯ ನೀನು. ಇಲ್ಲಿ ಏನ್ ಕಾರ್ಯ ಚಟುವಟಿಕೆ ಆಗೈತೆ, ಏನ್ ಹೇಳೈತೆ ಆಲ್ರೆಡಿ ಇವ್ರಿಗೆ.
ಅದು ಕೇಳ್ಬೇಕು ತಾನೆ. ಇನ್ನು ಮಾತಾಡ್ತೀಯಪ್ಪ.
ಇವ್ರಿಗೆ ಜಗದೀಶ್ ಅವ್ರೆ, ಇನ್ನ ನೆಕ್ಸ್ಟ್ ಏನು ಮಾಡಂಗಿಲ್ಲ ಆಯ್ತಾ?
ಸರಿ ಸರ್, ಇನ್ನು ಮಾಡೋದಿಲ್ಲ ಸರ್ ನಾನು.
ನೋಡಪ್ಪ, ಏನೇ ಇದ್ರು ಪ್ರೊಸೀಡಿಂಗ್ಸ್ ರೈಟಿಂಗ್ ಮೂಲಕನೇ ಇರ್ಲಿ.
ಹಾಂ, ಅರ್ಥ ಐತೆ ಆ ಪಾಯಿಂಟ್.
ಇನ್ನ ನೀವೇನು ಮಾಡಕ್ ಹೋಗ್ಬಿಡಿ ಜಗದೀಶ್.
ಸುಮ್ಮನೆ ನೀನೇ ಮಾತಾಡ್ಬಿಟ್ರೆ
ಇಲ್ಲ ಸರ್, ನಾವು.
ಆಯ್ತು ಬನ್ನಿ ಸರ್, ಇನ್ನೇ ಇನ್ನೇನಿಲ್ಲ.
ಸರ್. ಹಿಂಗೆ ಬಾ. ಸರ್ ಸಾಹೇಬ್ರೆ, ಮನವಿ ಇದನ್ನ ರಸ್ತೆನ ನಾವು ಕೇಳ್ಕೊಂಡಾಗ ಮಾಡ್ಕೊಂಡಿರೋದು ಊರಿಗೆ ಅಂತ. ರಸ್ತೆ ಅವ್ರು ಮಾಡಿ ನಾವು ನಾವು ಕೇಳ್ಕೊಂಡಿದ್ದೋ ಈ ರಸ್ತೆ ಅಂತ. ಸರ್ಕಾರಿ ಗೋಮಾಳ ಇದ್ದಿದ್ರೆ ಆ ರಸ್ತೆ ಮಾಡವ್ರಷ್ಟೇ.